East or West, Sachin is best. ಯಾವಾಗಲೂ ಸಚಿನ್ ತೆಂಡೂಲ್ಕರ್ ಅವರು ಸಾಕಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಅದು ತಮ್ಮ ಬ್ಯಾಟ್ನಿಂದ ಮಾತ್ರ ಅಲ್ಲ, ಅವರು ಅವರ ಇಮೇಜ್ನಿಂದ ಕೂಡ ಸಾಕಷ್ಟು ಹೆಸರನ್ನು ಸಂಪಾದನೆ ಮಾಡಿದ್ದಾರೆ. ಸಚಿನ್ ಅಂದ ಕೂಡಲೇ ನಮಗೆ ಬೂಸ್ಟ್ ನೆನಪಾಗುತ್ತೆ, ಬೂಸ್ಟ್ ನೋಡಿದ ಕೂಡಲೇ ಸಚಿನ್ ನೆನಪಾಗ್ತಾರೆ. Boost is the secret of my energy ಅನ್ನೋ ಪದ ಭಾರತೀಯರ ಮನಸ್ಸಲ್ಲಿ ಹಾಸು ಹೊಕ್ಕಾಗಿದೆ. ಅದಕ್ಕೆಲ್ಲ ಕಾರಣ ಸಚಿನ್ ಅವರ ಜನಪ್ರಿಯತೆ. ಸಚಿನ್ ಅವರಿಂದ ಬೂಸ್ಟ್ ಫೇಮಸ್ ಆಯ್ತಾ, ಬೂಸ್ಟಿಂದ ಸಚಿನ್ ಫೇಮಸ್ ಆದ್ರ ಅನ್ನೋ ಮಟ್ಟಕ್ಕೆ ಬೂಸ್ಟ್ ಸಚಿನ್ ಅವರ ಜೊತೆಯಲ್ಲಿ ಬೆರೆತು ಬಿಟ್ಟಿತ್ತು. ಬಹುಶಃ 90s kids ಎಲ್ಲರಿಗೂ ಆ ಬೂಸ್ಟ್ ಅಂದ ಕೂಡಲೇ ನೆನಪಾಗೋದೇ ಸಚಿನ್ ತೆಂಡೂಲ್ಕರ್ ಅವರು. ಆ ಸಚಿನ್ ತೆಂಡೂಲ್ಕರ್ ಅವರ ಎನರ್ಜಿ ಲೆವೆಲ್ಲು ಯಾವ ರೀತಿ ಇತ್ತು ಅಂತಂದರೆ, ಅವರು 100 ಸೆಂಚುರಿಗಳನ್ನು ಬಾರಿಸಿದ್ರು ಕೂಡ ಆ ಮನುಷ್ಯ ಎಲ್ಲೂ ಕೂಡ ಟಯರ್ಡ್ ಆದಂತೆ ಕಾಣಲಿಲ್ಲ. ಬಹುಶಃ ಸಚಿನ್ ಅವರ ಒಂದು ದೀರ್ಘಕಾಲದ ಅವಧಿ ಏನಿದೆ ಅದು ಬೇರೆ ಯಾವೊಬ್ಬ ಬ್ಯಾಟ್ಸ್ಮನ್ಗಾಗಲಿ ಅದು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ಕೇವಲ ಬ್ಯಾಟ್ಸ್ಮನ್ ಆಗಿ ಮಾತ್ರವೇ ಅಲ್ಲದೆ ಒಬ್ಬ ಬೌಲರ್ ಆಗಿ ಕೂಡ ಸಚಿನ್ ಅವರು ಸಾಕಷ್ಟು ಹೆಸರುವಾಸಿಯಾಗಿದ್ದರು. ಸಚಿನ್ ಅವರು 100 ಇಂಟರ್ನ್ಯಾಷನಲ್ ಸೆಂಚುರಿಗಳನ್ನು ಮಾಡಿದ್ದು ನಮ್ಮೆಲ್ಲರಿಗೂ ಗೊತ್ತು. ಆದರೆ ಅದೆಷ್ಟು ಬಾರಿ ಸಚಿನ್ ಅವರು 90ರಿಂದ 99 ರನ್ಗಳಲ್ಲಿ ಔಟ್ ಆಗಿದ್ರು ಗೊತ್ತಾ? ಬರೋಬ್ಬರಿ 27 ಬಾರಿ ಸಚಿನ್ ಅವರು ನರ್ವಸ್ 90ಯಲ್ಲಿ ಔಟ್ ಆಗಿದ್ದಾರೆ. ಬಹುಶಃ 90s ಕಿಡ್ಗಳೆಲ್ಲರಿಗೂ ಗೊತ್ತು, ನರ್ವಸ್ 90 ಅನ್ನೋ ಒಂದು ಪದ ಹುಟ್ಟಿದ್ದೆ ಸಚಿನ್ ಅವರಿಂದ. ಸಚಿನ್ ಅವರು ಬಹಳಷ್ಟು ಬಾರಿ 90 ರನ್ಗಳ ಆಸುಪಾಸಿನಲ್ಲಿ ಔಟ್ ಆಗ್ತಾಯಿದ್ರು. ಯಾಕಂದರೆ ಎಲ್ಲೋ ಒಂದು ಕಡೆ ಅವರಿಗೆ ನರ್ವಸ್ 90 ಅಂಟ್ಕೊಂಡಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ 27 ಬಾರಿ ಅವರು 90ರಿಂದ 99 ರನ್ಗಳ ಆಸುಪಾಸಿನಲ್ಲಿ ಔಟ್ ಆಗಿದ್ದಾರೆ. 18 ಬಾರಿ ಒಂದು ದಿನದ ಪಂದ್ಯಗಳಲ್ಲಿ ಮತ್ತು 9 ಬಾರಿ ಟೆಸ್ಟ್ಗಳಲ್ಲಿ ಅವರು 90ರಿಂದ 99 ರನ್ಗಳ ಒಳಗೆ ಔಟ್ ಆಗಿದ್ದಾರೆ. ಅಷ್ಟೇ ಅಲ್ಲ, 17 ಬಾರಿ ಅವರು 80ರಿಂದ 89 ರನ್ಗಳಲ್ಲಿ ಔಟ್ ಆಗಿದ್ದಾರೆ. ಇವೆಲ್ಲವನ್ನ ಒಂದು ವೇಳೆ ಸಚಿನ್ ಅವರು ಪೂರ್ತಿ ಮಾಡಿದರೆ 150 ಟೆಸ್ಟ್ ಸೆಂಚುರಿಗಳು ಇವತ್ತು ಅವರ ಹೆಸರಲ್ಲಿರ್ತಾ ಇತ್ತು. ಕೇವಲ ಸೆಂಚುರಿಗಳಲ್ಲ, ಸೆಂಚುರಿಗಳ ಸುರಿಮಳೆನೇ ಆಗಿರ್ತಾ ಇತ್ತು ಅಂತ ಹೇಳ್ಬೋದು. ಅವರ 100ನೇ ಸೆಂಚುರಿ ಸ್ವಲ್ಪ ತಡವಾಯಿತು. ಬಹುಶಃ ಎಲ್ಲರಿಗೂ ಗೊತ್ತಿತ್ತು, ಸಚಿನ್ ಅವರ 100ನೇ ಸೆಂಚುರಿ ಬಂದಾಗ ಅದೆಷ್ಟೋ ಜನ ಕೊನೆಗೂ 100ನೇ ಸೆಂಚುರಿ ಬಂತು ಅನ್ನುವಂಥ ಪದಗಳನ್ನು ಆಡಿದ್ದಾರೆ. ಆದರೆ 100ನೇ ಸೆಂಚುರಿ ತಡವಾದರೂ ಕೂಡ 100 ಸೆಂಚುರಿಗಳನ್ನು ಬಾರಿಸಿ ಭಾರತಕ್ಕೆ ಹೆಮ್ಮೆಯ ಆಟಗಾರ ಅನ್ನುವಂಥ ಒಂದು ಹೆಮ್ಮೆಯನ್ನು ತಂದುಕೊಟ್ಟವರು ಸಚಿನ್ ತೆಂಡೂಲ್ಕರ್ ಅವರು. ಅದಕ್ಕಾಗಿಯೇ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ಕೊಟ್ಟು ಗೌರವಿಸಲಾಯಿತು. ಅವರು ಕ್ರಿಕೆಟ್ನ ದೇವರು ಅಂತಲೇ ಹೆಸರುವಾಸಿಯಾಗಿದ್ದಾರೆ. ಬಹುಶಃ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಸಚಿನ್ ಅವರು ಆಡದ ಶಾಟ್ಗಳೇ ಇಲ್ಲ. ಸಚಿನ್ ಅವರು ಕ್ರೀಡಾಂಗಣದ ಎಲ್ಲ ಮೂಲೆ ಮೂಲೆಗಳಿಗೂ ಬಾಲನ್ನು ಅಟ್ಟುತ್ತಿದ್ದರೆ ನೋಡಲು ಅಷ್ಟೊಂದು ಸುಂದರವಾಗುತ್ತಿರುತ್ತಿತ್ತು. ಆ ಒಂದು ಕವರ್ ಡ್ರೈವ್ ಇರ್ಬೋದು, ಸ್ಟ್ರೈಟ್ ಡ್ರೈವ್ ಇರ್ಬೋದು, ಎಲ್ಲ ಒಂದು ಶಾಟ್ಸ್ಗಳನ್ನು ಸಚಿನ್ ಅವರು ಜನರಿಗೆ, ಅವರ ಅಭಿಮಾನಿಗಳಿಗೆ ಅರ್ಪಿಸಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಅವೆಲ್ಲವುಗಳ ಮಧ್ಯೆ ಸಚಿನ್ ಅವರು ಸೌತ್ ಆಫ್ರಿಕಾ ವಿರುದ್ಧ ದ್ವಿಶತಕವನ್ನು ಗಳಿಸಿದ್ರಲ್ಲ, ಅದನ್ನಂತೂ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದರ ಬಗ್ಗೆ ಕೂಡ ನಾನು ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಸಾಧ್ಯವಾದರೆ ನೋಡಿ. ಸಚಿನ್ ಅವರ ಆ ದ್ವಿಶತಕ ಬಹುಶಃ ಭಾರತೀಯರ ಯಾರಿಗೂ ಅಂದರೆ ವಿಶ್ವದ ಎಲ್ಲ ಕಡೆ ಅದು ಮೊದಲ ದ್ವಿಶತಕ. ಕ್ರಿಕೆಟ್ ಜಗತ್ತಿನಲ್ಲಿ ದ್ವಿಶತಕವನ್ನು ಬಾರಿಸಬಹುದು ಅಂತ ಹೇಳಿಕೊಟ್ಟಿದ್ದೆ ಸಚಿನ್ ಅವರು. ಆನಂತರ ಬಹಳಷ್ಟು ಜನ ದ್ವಿಶತಕವನ್ನು ಬಾರಿಸಿರ್ಬೋದು. ಭಾರತದವರೇ ಆದ ರೋಹಿತ್ ಶರ್ಮಾ ಈಗಾಗಲೇ 3 ಬಾರಿ ದ್ವಿಶತಕವನ್ನು ಬಾರಿಸಿದ್ದಾರೆ. ಆದರೂ ಕೂಡ ಮೊದಲ ದ್ವಿಶತಕ ಅದು ಯಾವತ್ತೂ ಮರೆಯಲಾಗದ ಶತಕ, ಅದು ಸಚಿನ್ ಅವರ ಹೆಸರಲ್ಲೇ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಚಿನ್ ಅವರು ಮೊದಲ ಸೆಂಚುರಿಯನ್ನು ಗಳಿಸಿದ್ದು ಯಾರ ವಿರುದ್ಧ ಗೊತ್ತಾ? ಅದು ಇಂಗ್ಲೆಂಡ್ನ ವಿರುದ್ಧ. ಇಂಗ್ಲೆಂಡ್ನ ವಿರುದ್ಧ 1990ರಲ್ಲಿ ಸಚಿನ್ ಅವರು 119 ರನ್ಗಳನ್ನು ಗಳಿಸಿ not out ಆಗಿದ್ದರು. ಅಷ್ಟೇ ಅಲ್ಲ, ಸಚಿನ್ ಅವರು ಟೆಸ್ಟ್ನಲ್ಲಿ 248 ರನ್ಗಳನ್ನು ಗಳಿಸಿ not out ಆಗಿದ್ದೆ ಅವರ ಟೆಸ್ಟ್ನ ಅತ್ಯಧಿಕ ಸ್ಕೋರ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಅವರು ಮೊದಲ ಸೆಂಚುರಿಯನ್ನು ಒಂದು ದಿನದ ಪಂದ್ಯಗಳಲ್ಲಿ ಗಳಿಸಿದ್ದು ಆಸ್ಟ್ರೇಲಿಯಾದ ವಿರುದ್ಧ. ಅದು ಕೊಲಂಬೋದಲ್ಲಿ 1994ರಲ್ಲಿ 110 ರನ್ಗಳನ್ನು ಗಳಿಸಿದರು. 1990ರಲ್ಲಿ ಮೊದಲ ಟೆಸ್ಟ್ ಸೆಂಚುರಿಯನ್ನು ಗಳಿಸಿದ ಸಚಿನ್ ಅವರು 4 ವರ್ಷಗಳ ನಂತರ ಒಂದು ದಿನದ ಪಂದ್ಯಗಳಲ್ಲಿ ಸೆಂಚುರಿಯನ್ನು ಬಾರಿಸ್ತಾರೆ. ಆ 100ನೇ ಸೆಂಚುರಿ ಇದೆಯಲ್ಲ, ಅದು ಮೀರ್ಪುರ್ನಲ್ಲಿ ಬಾಂಗ್ಲಾದೇಶದ ವಿರುದ್ಧ ಬಾರಿಸಿದ್ರು. ಅವತ್ತು ಇಡೀ ಭಾರತ ಸಂಭ್ರಮಾಚರಣೆಯಲ್ಲಿ ತೊಡಗಿತ್ತು. ಇಡೀ ವಿಶ್ವ 100ನೇ ಸೆಂಚುರಿಯನ್ನು ಸಂಭ್ರಮದಿಂದ ನೋಡಿತ್ತು. ಬೇರೆ ದೇಶಗಳು ಬೆರಗುಗಣ್ಣಿನಿಂದ ಸಚಿನ್ ಅವರನ್ನು ನೋಡಿದ್ದಂತೂ ನಿಜ. ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ಒಂದಷ್ಟು ಒಳ್ಳೆಯತನ ಕೂಡ ಇರಬೇಕು ಅನ್ನೋದಕ್ಕೆ ಸಚಿನ್ ಅವರು ಒಂದು ಒಳ್ಳೆಯ ಉದಾಹರಣೆ. ಅವರ ಒಂದು ಸೌಮ್ಯತೆ, ಸಜ್ಜನಿಕೆ, ಆ ಎಲ್ಲ ಗುಣಗಳಿಂದ ಕೂಡ ಅವರು ತುಂಬಾ ಹೆಸರುವಾಸಿಯಾಗಿದ್ದರು. ಎಲ್ಲೋ ಒಂದು ಕಡೆ ಸಚಿನ್ ಅವರು ಇವತ್ತಿಗೂ ಕ್ರಿಕೆಟ್ನ ದೇವರು ಅಂತಲೇ ಕರೆಸ್ಕೊಳ್ತಾರೆ. ಸಚಿನ್ ಅವರಿಗೆ ಅಂದರೆ ಈಗಿನ ಎಲ್ಲ ಕ್ರಿಕೆಟ್ ಒಂದು ಆಟಗಾರರು ಏನಿದ್ದಾರೆ ಅವರೆಲ್ಲರೂ ಕೂಡ ಹೇಳ್ತಾರೆ, ಅದು ವಿರಾಟ್ ಕೊಹ್ಲಿ ಅವರಿರ್ಬೋದು, ವೀರೇಂದ್ರ ಸೆಹ್ವಾಗ್ ಅವರಿರ್ಬೋದು, ಅಥವಾ ಮಹೇಂದ್ರ ಸಿಂಗ್ ಧೋನಿ ಇರ್ಬೋದು, ಅವರೆಲ್ಲರೂ ಕೂಡ ಸಚಿನ್, ಗಂಗೂಲಿ, ದ್ರಾವಿಡ್ ಈ ಆಟಗಾರರನ್ನು ನೋಡಿ ಪ್ರೇರೇಪಿತರಾಗಿ ನಾವು ಕ್ರಿಕೆಟ್ಗೆ ಬಂದ್ವಿ ಅಂತ ಹೇಳೋದನ್ನು ನಾವು ಕೇಳಿದ್ದೀವಿ. ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವರು ವಿಶ್ವಕಪ್ಪನ್ನು ಗೆದ್ದ ನಂತರ ಸಚಿನ್ ಅವರನ್ನು ಹೆಗಲ ಮೇಲೆ ಎತ್ತುಕೊಂಡು ಹೇಳಿದ ಮಾತುಗಳನ್ನು ನಾನು ಮರೆತಿಲ್ಲ. ಸಚಿನ್ ಅವರು 20 ವರ್ಷಗಳ ಕಾಲ ಕ್ರಿಕೆಟನ್ನು ತನ್ನ ಭುಜದಲ್ಲಿ ಎತ್ತಿ ಮೆರೆಸಿದ್ರು. ಈಗ ನಾನು ಆ ತ್ರಿವಿಕ್ರಮನನ್ನು ಎತ್ತುಕೊಂಡಿದ್ದೇನೆ ಅಂತ ಹೇಳ್ತಾರೆ ವಿರಾಟ್ ಕೊಹ್ಲಿ ಅವರು. ಬಹುಶಃ ಅದನ್ನು ಕ್ರಿಕೆಟ್ ಅಭಿಮಾನಿಗಳು ಮರೆತಿರ್ಲಿಕ್ಕಿಲ್ಲ, ವಿರಾಟ್ ಅವರ ಅಭಿಮಾನಿಗಳು ಕೂಡ ಅದನ್ನು ಮರೆತಿರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಅದೇ ರೀತಿ ಸಚಿನ್ ಅವರು ಕೂಡ ಬಹಳಷ್ಟು ಹಿಂದೆಯೇ ವಿರಾಟ್ ಅವರ ಬಗ್ಗೆ ಸಾಕಷ್ಟು ಉತ್ತಮ ಮಾತುಗಳನ್ನು ಆಡಿದ್ದಾರೆ. ನಿಮ್ಮ 100ನೇ ಸೆಂಚುರಿಯ ರೆಕಾರ್ಡನ್ನು ಬ್ರೇಕ್ ಮಾಡೋದು ಯಾರು ಅಂತ ಕೇಳಿದ ಪ್ರಶ್ನೆಗೆ ಒಂದು ಇಂಟರ್ವ್ಯೂನಲ್ಲಿ ಸಚಿನ್ ಅವರು ತಟ್ ಅಂತ ಹೇಳಿರ್ತಾರೆ. ಅದು ವಿರಾಟ್ ಕೊಹ್ಲಿ ಅವರಾಗಿರ್ಬೋದು ಅಥವಾ ರೋಹಿತ್ ಶರ್ಮಾ ಆಗಿರ್ಬೋದು. ಈ ಯಾರೊಬ್ಬ ಭಾರತೀಯ ಆ ರೆಕಾರ್ಡನ್ನು ಬ್ರೇಕ್ ಮಾಡಿದ್ರು ಕೂಡ ನನಗೆ ಸಂತೋಷ ಆಗತ್ತೆ ಅಂತ. ಅದೇ ರೀತಿಯಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಅದೇ ಒಂದು ಪಥದಲ್ಲಿ ಸಾಗ್ತಾ ಇದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಅದಕ್ಕೆ ನೋಡಿ, ನಾವು ಎಲ್ಲೋ ಒಂದು ಕಡೆ ಅಂದರೆ ಕೆಲವಷ್ಟು ಅಭಿಮಾನಿಗಳು ಕಾಂಟ್ರವರ್ಸಿಗಳನ್ನು ಕ್ರಿಯೇಟ್ ಮಾಡ್ತಾರೆ. ಆದರೂ ಕೂಡ ಈ ಲೆಜೆಂಡ್ಗಳು ತುಂಬ ಒಂದು ಉತ್ತಮವಾದಂಥ ಒಂದು ಬಾಂಡಿಂಗ್ನಲ್ಲೇ ಇರ್ತಾರೆ. ಅವರು ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ. ಅದೇ ನಿಜಕ್ಕೂ ಕ್ರೀಡೆ ಅಂತ ಹೇಳ್ಬೋದು. ಕ್ರೀಡೆಯಲ್ಲಿ ಬಹಳಷ್ಟು ಒಂದು ಕ್ಲೋಸ್ನೆಸ್ ಬೆಳೆಯುತ್ತೆ. ಅದೆಲ್ಲವನ್ನು ಕೂಡ ನಾವು ನೋಡಿದ್ದೇವೆ. ಒಂದಷ್ಟು ಕಾಂಟ್ರವರ್ಸಿಗಳಾದರೂ ಕೂಡ ಅವರೊಳಗಿರೋ ಆ ಒಳ್ಳೆ ಬಾಂಧವ್ಯ ಇದೆಯಲ್ಲ, ಅದು ನಿಜಕ್ಕೂ ಹೆಮ್ಮೆ ಅನಿಸುತ್ತೆ. Thank you friends, thanks for watching our channel. Thank you very much. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲ ಬಾರಿ ನೋಡ್ತಾ ಇದ್ದರೆ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. Thank you friends.